ಡಿಮೋಗ್ರಫಿಕ್ ಚಾಲೆಂಜ್ ಏನ್ ಕಾಣ್ತಾ ಇದೆ, ಆ ಡಿಮೋಗ್ರಫಿಕ್ ಚಾಲೆಂಜ್ ಬರೀ ನಾವು ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಆಗಿದೆ, ನಮ್ಮ ಜನಸಂಖ್ಯೆ ಕಮ್ಮಿ ಆಗಿದೆ ಅಂತ ಮಾತ್ರ ನೋಡ್ತೀವಿ. ಆದ್ರೆ ಮುಖ್ಯವಾಗಿ ಅದರಲ್ಲೂ ಪತ್ರಕರ್ತರಾದ ತಾವುಗಳು ಗಮನಿಸಬೇಕಾದಂತ ಒಂದು ವಿಚಾರ ಏನಪ್ಪಾ ಅಂದ್ರೆ, ವೈವಿಧ್ಯಮಯವಾದ ಈ ದೇಶದಲ್ಲಿ ಅನೇಕ ಟ್ರೈಬ್ಗಳು ಅವ್ರದೇ ಆದಂತಹ ಸಂಪ್ರದಾಯಗಳಿದ್ವು, ಅವೆಲ್ಲವೂ ನಾಶ ಆಗ್ತಾ ಇದೆ. ನಾಶ ಆಗ್ತಾ ಇರೋದ್ರಿಂದ ಒಂದು ದೊಡ್ಡ ಸಂಸ್ಕೃತಿಯೇ ಕಳ್ಕೊಂತ ಇರೋದನ್ನ ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಅದನ್ನ ಇಂಥ ಅನೇಕ ಚಾಲೆಂಜಸ್ ಗಳನ್ನ ಚರ್ಚೆ ಮಾಡಿ, ಚರ್ಚೆ ಅನ್ನೋದು ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಹೊಸದಲ್ಲ, ಅದು ಕಳೆದೋಗಿರೋದ್ರಿಂದ ಇವತ್ತು ಹಿಂದೂ ಜನಜಾಗೃತಿ ಸಮಿತಿ ಇದೊಂದು ದೊಡ್ಡ ಪ್ರಯತ್ನವನ್ನ ಮಾಡಿದೆ. ನಾನು 4ನೇ ಬಾರಿ ಇದು, ಈ ಸತಿ ಹೋದ್ರೆ ಒಂದು 5ನೇ ಬಾರಿ ಬಂದಂಗೆ ಆಗುತ್ತೆ. ಅನೇಕ ನಮ್ಮ ಇಡೀ ದೇಶದಲ್ಲಿ ಅನೇಕ ಮಜಲುಗಳಲ್ಲಿ ಅನೇಕ ಅಂಗಗಳಲ್ಲಿ ಕೆಲಸ ಮಾಡ್ತಿರುವಂತಹ ಹಿಂದೂ ಕಾರ್ಯಕರ್ತರು ಈ ಒಂದು ಸಮಾವೇಶದಲ್ಲಿ ಸಿಗುವ ಒಂದು ಅವಕಾಶ ಸಿಗುತ್ತೆ. ಹಾಗೂ ನಮ್ಮ ಗುರಿಯನ್ನು ಮುಟ್ಟಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವುದು ಆಧ್ಯಾತ್ಮ ಶಕ್ತಿ. ಈ ಆಧ್ಯಾತ್ಮ ಶಕ್ತಿ ಈ ನಮ್ಮ ಹಿಂದೂ ಜನಜಾಗೃತಿ ಸಮಿತಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಜೊತೆ ಸೇರ್ತಾ ಇರೋದು ಈ ಒಂದು ಸಮಿತಿ ಹಾಗೂ ಈ ನಮ್ಮ ಸಮಾವೇಶದಲ್ಲಿ ಕಂಡು ಬರುತ್ತೆ. ಹಾಗಾಗಿ ತಮ್ಮ ಮೂಲಕ ನಾನು ಕೋರುವುದೇನಪ್ಪಾ ಅಂದ್ರೆ, ಈ ಒಂದು ಏನು ಸಮಾವೇಶ 12ನೇ ವರ್ಷದ ಒಂದು ಸಮಾವೇಶ ನಡೀತಿದೆ, ಅತಿ ಹೆಚ್ಚು ಜನರಿಗೆ ಗೊತ್ತಾಗುವ ಹಾಗೆ ಮಾಡಿ ಅಂತ ಕೇಳ್ಕೊಂತ, ಈ ಕಾಲಘಟ್ಟದಲ್ಲೂ ಅತಿ ದೊಡ್ಡ ಅವಶ್ಯಕತೆ ಇದೆ. ಬರೀ ನಮ್ಮ ದೇಶಕ್ಕಲ್ಲ, ಇಡೀ ಪ್ರಪಂಚಕ್ಕೆ ನಮ್ಮ ಸಂಸ್ಕೃತಿ, ನಮ್ಮ ಒಂದು ಏನು ಸಂಪ್ರದಾಯವನ್ನ ಪರಿಚಯಿಸುವಂತ ಅತಿ ಅವಶ್ಯಕತೆ ಆದ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ನಿಂತಿದ್ದೀವಿ. ಹಾಗಾಗಿ ಈ ಒಂದು ಪ್ರಯತ್ನ ಏನು ಹಿಂದೂ ಜನಜಾಗೃತಿ ಸಮಿತಿ ಮಾಡ್ತಾ ಇದೆ, ಇದಕ್ಕೆಲ್ಲದಲ್ಲೂ ನಾವೆಲ್ಲರೂ ಜೊತೆಗೆ ಕೈ ಜೋಡಿಸಿ ಅತಿ ಹೆಚ್ಚು ಇದನ್ನ ಜನರಿಗೆ ತಲುಪಿಸುವ ಹಾಗೆ ಮಾಡ್ಕೊಳ್ಳಿ ಅಂತ ನನ್ನ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಮಾತು ಮುಗಿಸ್ತೀನಿ.